ನಮಸ್ಕಾರಗಳು. ನಾನು ವಜ್ಜಲ್ ಗ್ರಾಮದವನು. ನನ್ನ ಹೆಸರು ಅಜಯ್. ನಾನು ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ಸಾಲಿನ ಮೊರಾರ್ಜಿ ಮತ್ತು ಆದರ್ಶ ಪ್ರವೇಶ ಪರೀಕ್ಷೆಯಲ್ಲಿ ಯಾದಗಿರಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದೇನೆ. ನನ್ನ ಈ ಸಾಧನೆಗೆ ಕಾರಣವಾದ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಪಬ್ಲಿಕ್ ಸ್ಕೂಲ್ ಶಾಲೆಗೆ ಮತ್ತು ಅಲ್ಲಿಯ ನನ್ನ ನೆಚ್ಚಿನ ಗುರುಗಳಿಗೆ ಎಷ್ಟು ವಂದನೆ ಹೇಳಿದರೂ ಸಾಲದು. All power is within you, you can do you anything and everything ಎಂಬ ವಿವೇಕಾನಂದರ ಮಾತಿನಂತೆ ಎಲ್ಲವನ್ನು ಗೆಲ್ಲುವ ಶಕ್ತಿ ನಮ್ಮಲ್ಲಿರುತ್ತದೆ. ಅಂತ ಪ್ರತಿಭೆಯನ್ನು ಇಟ್ಟುಕೊಂಡು ನಾವು ಏನು ಬೇಕಾದರೂ ಸಾಧಿಸಬಹುದು. ಅಂತಹ ಪ್ರತಿಭೆಯನ್ನು ಇನ್ನೂ ಗಟ್ಟಿಗೊಳಿಸುವ ಏಕೈಕ ಶಾಲೆ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಪಬ್ಲಿಕ್ ಸ್ಕೂಲ್, ಯಡಹಳ್ಳಿ. ನಾನು ನಾಲ್ಕನೇ ತರಗತಿ ಓದುತ್ತಿರುವಾಗ ನನಗೆ ಕನ್ನಡ ಓದಲು ಬರುತ್ತಿರಲಿಲ್ಲ, ಗಣಿತ ಲೆಕ್ಕಗಳು ಬರುತ್ತಿರಲಿಲ್ಲ. ಇಲ್ಲಿಯ ಶಿಕ್ಷಕರು ನನಗೆ ಎಲ್ಲ ರೀತಿಯ ವಿಷಯಗಳನ್ನು ಹೇಳಿಕೊಟ್ಟರು. ಇಲ್ಲಿಯ ಶಿಕ್ಷಕರಿಗೆ ಧನ್ಯವಾದಗಳು. ಬಹುಶಃ ಇಷ್ಟು ಅದ್ಭುತವಾಗಿ, ಸರಳವಾಗಿ, ಪ್ರೀತಿಯಿಂದ ನಗಿಸುತ್ತಾ ನಲಿಯುತ್ತಾ ಕಲಿಸುವ ಯಾದಗಿರಿ ಜಿಲ್ಲೆಯ ಏಕೈಕ ಶಾಲೆ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಪಬ್ಲಿಕ್ ಸ್ಕೂಲ್, ಯಡಹಳ್ಳಿ ಎಂದರೆ ಅತಿಶಯೋಕ್ತಿ ಅಲ್ಲ. ನರ ಮುನಿದರೂ ಗುರು ಕಾಯುವನು. ನಾವು ಯಾವಾಗಲೂ ಗುರುಗಳನ್ನು ಗೌ ಗುರುಗಳಿಗೆ ಗೌರವ ಕೊಡುವವರಾಗಿರಬೇಕು. ಗುರುಗಳು ಅವರು ಹೇಳುವ ಪಾಠ ಪಾಠ ಕಲಿ ಕಲಿತಿದ್ದೇ ಯಾದಲ್ಲಿ ಜಿಲ್ಲೆಗೇನು ರಾಜ್ಯಕ್ಕೆ ಪ್ರಥಮ ಸ್ಥಾನ ತರಬಹುದು. ಮೊರಾರ್ಜಿ, ನವೋದಯ, ಸೈನಿಕ್, ಆದರ್ಶ ಪ್ರವೇಶ ಪರಿ ಪರೀಕ್ಷೆ ತರಬೇತಿ ನೋಡಿ ನನಗೆ ಅದ್ಭುತ ಎನಿಸಿತು. ಇಲ್ಲಿಯ ತರಬೇತಿ ನೋಡಿ ನಮ್ಮಂಥ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಲ್ಲಿ ಯೂನಿಟಿ ಉಂಟಾಗುತ್ತದೆ ಅಂತ ಅದನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ದೀಪಕ್ ಸರ್ ಹೇಳುವ ಮೋಟಿವೇಶನ್ ಸ್ಪೀಚ್ಗಳು ಅದ್ಭುತ ಅದ್ಭುತವೆನಿಸ್ತವೆ. ನನ್ನಂಥ ನೂರಾರು ಮಕ್ಕಳು ಓದುವ ಓದುವುದನ್ನು ಪ್ರೇರೆ ಪ್ರೇರೇಪಿಸ್ತವೆ. Strength is life, weakness is death. The ಶಕ್ತಿಯೇ ಜೀವನ, ದುರ್ಬಲವೇ ಮರಣ. ಎಲ್ಲ ಪಾಲಕರಿಗೆ ಕೇಳುವುದೇನೆಂದರೆ, ನಿಮ್ಮ ಮಕ್ಕಳ ನಿಮ್ಮ ಮಕ್ಕಳು ಯಾರಿಗಿಂತ ಕಡಿಮೆ ಇರುವುದಿಲ್ಲ. ಅವರನ್ನು ಒಳ್ಳೆಯ ಶಿಕ್ಷ ಅವರಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಬೇಕಾದರೆ ಈ ಶಾಲೆಗೆ ಅಡ್ಮಿಷನ್ ಮಾಡಿಸಿ.
ಯುವ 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 ಕಾಲು ಎಳೆಯೋ ಜನರ ನಡುವೆ ಕಾಲರ್ ಎತ್ತುವ. ಯುವ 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 ಅನುಮಾನ ಪಟ್ಟ ಜನರ ಫೋನಿನ ಡಿಪಿಯಾಗುವ. ಗೆಲ್ಲಬೇಕು ನೀ ನಿಲ್ಲೋವರೆಗೂ, ನಿಲ್ಲಬೇಕು ನೀ ಗೆಲ್ಲೋ.